Hi friends, welcome back to my channel. ಇವತ್ತಿನ ಏನು ವಿಡಿಯೋ ಸ್ಪೆಷಲ್ಲು ಅಂತ ಹೇಳಿದ್ರೆ, ನಾವು ಚಾರ್ಧಾಮ್ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಗೆ ಏನೇನು ಬೇಕು ಅನ್ನೋದನ್ನ, packing ಹೇಗೆ ಮಾಡ್ಕೊಳ್ತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಏನೇನು ಬೇಕಾಗತ್ತೆ ಅಲ್ಲಿ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಸುಮಾರು ಸರ್ಚ್ ಮಾಡಿದಾಗ ಒಂದು ಒಂದೇ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ನನಗೆ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾನು ಪ್ಯಾಕ್ ಮಾಡ್ಕೊಳ್ಳೋದನ್ನ ನಾನು ನಿಮಗೆ ತೋರಿಸಿದ್ರೆ, ಸೊ ನೆಕ್ಸ್ಟ್ ಹೋಗೋರಿಗೆ ಯಾರಿಗಾದರೂ ಯೂಸ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಚಾರ್ಧಾಮಿಗೆ ನಾವು ಹೇಗೆ ಹೋಗ್ತಿದ್ದೀವಿ, ಎಷ್ಟು ದಿನ ಟ್ರಿಪ್ ಹೋಗ್ತಿದ್ದೀವಿ, ಮತ್ತು ಅಲ್ಲಿ ಹೇಗೆ ಇರುತ್ತೆ, ಏನೇನು ಏನೇನು ಫೆಸಿಲಿಟಿ ಇರುತ್ತೆ, ಮತ್ತು ದರ್ಶನಕ್ಕೆ ಏನೇನು ಇರುತ್ತೆ ಅನ್ನೋದನ್ನ ಕಂಪ್ಲೀಟ್ ವಿಡಿಯೋನ ನಾನು ನಿಮಗೆ ನೆಕ್ಸ್ಟ್ ಬರೋ ವಿಡಿಯೋಸಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಿಮಗೆ ಮೇಯ್ನಾಗಿ ಚಾರ್ಧಾಮಲ್ಲಿ ಬಂದು ನಿಮಗೆ ಕೇದಾರನಾಥ್, badrinath, Gangotri, Yamunotri ನಾಲ್ಕು ಕವರ್ ಆಗುತ್ತೆ. ಇನ್ನು ಅದನ್ನು ಬಿಟ್ಟು ಹರಿದ್ವಾರು, ಋಷಿಕೇಶು ಇದೆಲ್ಲ ಅದರಲ್ಲೇ ಬರುತ್ತೆ ನಾನು ನಿಮಗೆ. ಆ್ಯಂಡ್ ಮೇಯ್ನ್ ಅಲ್ಲಿಗೆ ಹೋಗೋಕ್ಕೆ ಮುಂಚೆ ನೀವು ಆಧಾರ್ ಕಾರ್ಡ್ನ ಇಟ್ಕೋಬೇಕು. ಅದು ಕಲರ್ ಜೆರಾಕ್ಸ್ ಇಟ್ಕೊಂಡ್ರೆ ಬೆಟರು. ಯಾಕಂದರೆ ಅಲ್ಲಿ ಚಾರ್ಧಾಮಲ್ಲಿ ನಿಮಗೆ ಎಲ್ಲೇ ಹೋಗ್ಬೇಕಿದ್ರು ಫಸ್ಟ್ ಕೇಳೋದೇನೇ ಆಧಾರ್ ಕಾರ್ಡು. ಈವನ್ ಕೇದಾರ್ನಾಥಲ್ಲಿ ನೀವು ಹೋಗುವಾಗ ಕೆಳಗಡೆ ಇದ್ರದ್ದೆಲ್ಲ ಎಂಟ್ರಿ ಮಾಡಿಸ್ಕೊಂಡು ಹೋದರೆ ನಿಮಗೆ ಯೂಸ್ ಆಗುತ್ತೆ. ಸೊ ಅದ್ರದ್ದು ಇನ್ಫಾರ್ಮೇಷನ್ನ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಕೊಡ್ತೀನಿ. ಸೊ ಮೇಯ್ನ್ ಒಂದು ಆಧಾರ್ ಕಾರ್ಡ್ ಇಟ್ಕೋಬೇಕು. ಆ್ಯಂಡ್ ಅದ್ರ ಜೊತೆಗೆ ಮೇಯ್ನ್ ಆಗಿ ಬಂದು ನಿಮಗೆ ಅಲ್ಲಿ ಟ್ರೆಕ್ಕಿಂಗಲ್ಲಿ ಎಲ್ಲ ಜಾಗದಲ್ಲೂ ನಿಮಗೆ ನೆಟ್ವರ್ಕ್ ಇರಲ್ಲ, ಯು ಪಿ ಐ ವರ್ಕ್ ಆಗಲ್ಲ. ಸೊ ಹಾಗಾಗಿ ಬೆಟರ್ ಸ್ವಲ್ಪ ಕ್ಯಾಶ್ನ ನೀವು ಕೈನಲ್ಲಿ ಇಟ್ಕೊಳ್ಳೋದು, ಅಂದರೆ ಸ್ವಲ್ಪ ಚೇಂಜಸ್ ಇಟ್ಕೊಂಡ್ರೆ ಬೆಟರ್ ಆಗುತ್ತೆ. ಯಾಕಂದರೆ ಅಲ್ಲೇನೇ ಪರ್ಚೇಸ್ ಮಾಡೋದಿದ್ರು ನೀವು ಎಲ್ಲ ಕಡೆನೂ ಯು ಪಿ ಐನಲ್ಲೇ ಪೇ ಮಾಡಲಿಕ್ಕಾಗಲ್ಲ, ಅಥವಾ ಮೊಬೈಲ್ ಬ್ಯಾಟ್ರಿ ಹೋಯ್ತಂದರೆ ಅಥವಾ ಏನಾದ್ರು ಇಶ್ಯೂಸ್ ಇತ್ತಂದರೆ ಸುಮ್ಮನೆ ರಿಸ್ಕ್ ಆಗುತ್ತೆ. ಸೊ ಅದಕ್ಕೆ ಬೆಟರ್ ನೀವು ಕ್ಯಾಶ್ನ ಇಟ್ಕೊಳ್ಳೋದು. ಆ್ಯಂಡ್ ಥರ್ಡ್ ಪಾಯಿಂಟ್ ಬಂದು ನಿಮಗೆ ಅಲ್ಲಿ ಭಯಂಕರ ಕೋಲ್ಡ್ ಇರುತ್ತೆ. ಸೊ ಕೋಲ್ಡ್ ಇರೋದ್ರಿಂದ ಅದನ್ನು ನೀವು ಇಲ್ಲಿನ ಕ್ಲೈಮೇಟಿಗೂ ಅಲ್ಲಿನ ಕ್ಲೈಮೇಟ್ಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರೋದ್ರಿಂದ ಬೆಟರ್ ನೀವು ಥರ್ಮಲ್ಸ್ನ ಕ್ಯಾರಿ ಮಾಡೋದು. ಒಂದು ಟಾಪು ಮತ್ತು ಲೋವರ್ ಕಂಪಲ್ಸರಿ ತೊಗೊಂಡು ಹೋಗೋದು ಬೆಟರು. ಇದು ಬಂದು ಬಾಡಿಗೆ ವೇರ್ ಮಾಡಿದ್ಮೇಲೆ ಸೊ ಬಾಡಿ ಟೆಂಪ್ರೇಚರ್ನ ಮೇಂಟೈನ್ ಮಾಡುತ್ತೆ ಇದು. ಸೊ ಹಾಗಾಗಿ ಜಾಸ್ತಿ ಚಳಿ ಆಗೋದಿಲ್ಲ. ಆ್ಯಂಡ್ ಇದ್ರ ಮೇಲೆ ನೀವು ರೆಗ್ಯುಲರ್ ವೇರ್ ಏನು ಹಾಕೊಳ್ತೀರಾ ಅದನ್ನು ಹಾಕೊಂಡು ಒಂದು ಜಾಕೆಟ್ ಹಾಕೊಂಡ್ರೆ ಆ್ಯಂಡ್ ಚಳಿನ ನೀವು ಇದು ಮಾಡ್ಬೋದು. ಆ್ಯಂಡ್ ಅಲ್ಲಿ ಮೈನಸಲ್ಲಿ ಇರುತ್ತೆ ಟೆಂಪ್ರೇಚರು ನೈಟ್ ಟೈಮ್ನಲ್ಲಂತೂ ಎಸ್ಪೆಷಲಿ, ಆ್ಯಂಡ್ ಸ್ನೋ ಬೀಳೋ ಟೈಮ್ನಲ್ಲಂತೂ ಇನ್ನೂ ಸಿಕ್ಕಾಪಟ್ಟೆನೇ ಇರುತ್ತೆ. ಸೊ ಅದಕ್ಕೆಲ್ಲ ಮೇಂಟೈನ್ ಆಗಬೇಕು ಅಂದರೆ ನೀವು ಡೆಫಿನೆಟ್ಲಿ ಥರ್ಮಲ್ಸ್ನ ಕ್ಯಾರಿ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಜಾಕೆಟು. ಜಾಕೆಟ್ ಬಂದು ನೀವು ವಾಟರ್ ಪ್ರೂಫ್ ತೊಗೊಂಡ್ರೆ ಬೆಟರು. ವಾಟರ್ ಪ್ರೂಫ್ ಜೊತೆಗೆ ಇನ್ನರು ಕೂಡ ನಿಮಗೆ ಸ್ವಲ್ಪ ವಾರ್ಮ್ ಥರ ಇದ್ದರೆ ಇದಾಗುತ್ತೆ. ಇದು ನಾನು ತೊಗೊಂಡಿರೋದು ಬಂದು ಮೈನಸ್ ಟೆನ್ ಡಿಗ್ರೀಸ್ವರೆಗೂ ವಾರ್ಮ್ ಆಗಿಡುತ್ತೆ. ಸೊ ಈ ಥರ ತೊಗೊಂಡಿದ್ದೀನಿ, ವಿತ್ ಕ್ಯಾಪ್ ಬರೋ ಥರ ತೊಗೊಂಡಿದ್ದೀನಿ ನಾನು. ಸೊ ಇದು ತೊಗೊಳೋದ್ರಿಂದ I mean ನೀವು ಟ್ರೆಕ್ ಮಾಡುವಾಗ ನೀವು ವೇರ್ ಮಾಡಲಿಲ್ಲ ಅಂದರೂ ನೈಟಲ್ಲಿ ಮಲಗೋ ಟೈಮಲ್ಲಿ ಡೆಫಿನೆಟ್ಲಿ ನಿಮಗೆ ಬೇಕಾಗೇ ಬೇಕಾಗುತ್ತೆ. ಸೊ ಹಾಗಾಗಿ ಇದೊಂದೊಂದು ಕ್ಯಾರಿ ಮಾಡೋದು ಬೆಟರು.
ಆ್ಯಂಡ್ ಅದ್ರ ಜೊತೆಗೆ ನಾನು ಇನ್ನೊಂದು ಪೇರ್ ಇರಲಿ ಅಂತ ಹೇಳ್ಬಿಟ್ಟು ನಾನು, ಯಾಕಂದರೆ ಎಲ್ಲ ಟೈಮು ಜಾಕೆಟ್ ಹಾಕ್ಕೊಂಡು ಇಲ್ಲ ಥರ್ಮಲ್ಸ್ ಹಾಕೊಂಡು ಇರ್ಲಿಕ್ಕಾಗಲ್ಲ, ಸಮ್ ಡ್ರೆಸ್ಸಸ್ ಸಿಗೋದು ಸೂಟ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಟ್ರೆಂಚ್ ಕೋಟ್ನ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ, ನನ್ನ ಫೇವ್ರೇಟ್ ಇದು. ಸೊ ನೋಡಿ, ಇದು ಫುಲ್ ಕಂಪ್ಲೀಟ್ ಬರುತ್ತೆ, ಇದು ಅಪ್ ಟು ನೀಸ್ವರೆಗೂ ಬರುತ್ತೆ ಇದು. ಇದು ಬಂದು ಬೇರೆ ಎಲ್ಲಾದರೂ I mean ಈಗ ಬದ್ರಿನಾಥಿಗೆ ಹೋಗ್ತೀವಿ ಮತ್ತು ಗಂಗೋತ್ರಿ ಯಮುನೋತ್ರಿ ಹತ್ರ ಎಲ್ಲ ಚಳಿ ಇರೋದ್ರಿಂದ ಸೊ ಆವಾಗ ಇದನ್ನು ವೇರ್ ಮಾಡಲಿಕ್ಕೆ, ಅಥವಾ ನೀವು ಬೇರೆ ಈವನ್ ಬ್ಯಾಂಗ್ಳೂರ್ ಟೆಂಪ್ರೇಚರ್ಗೂ ನೀವು ಇದನ್ನು ವೇರ್ ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಇದನ್ನು ಒಂದು ಟ್ರೆಂಚ್ ಕೋಟ್ನ ಒಂದು ತೊಗೊಂಡಿದ್ದೀನಿ. ಆ್ಯಂಡ್ ಕ್ಯಾಪ್ಗಳು ಬಂದು ನಾನೊಂದು ರೆಗ್ಯುಲರ್ ಕ್ಯಾಪು ಎರಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಸ್ಕಲ್ ಕ್ಯಾಪ್ ವಿತ್ ಸ್ಕಾರ್ಫಿನ್ ಬಂದು ಒಂದು ತೊಗೊಂಡಿದ್ದೀನಿ ನಾನು. ಸೊ ಅಲ್ಲಿಂದ ಹೇಗಿದೆ ಟೆಂಪ್ರೇಚರ್ ಅಂತ ನೋಡ್ಕೊಂಡು ನಾನು ಇದನ್ನು ಹಾಕೊಳ್ಲಿಕ್ಕೆ, ಆ್ಯಂಡ್ ಅದು ಕಂಪಲ್ಸರಿ ಬೇಕಾಗುತ್ತೆ ನಿಮಗೆ. ಆ್ಯಂಡ್ ಗ್ಲೌಸಸ್ ತೊಗೊಂಡಿದ್ದೀನಿ, ಉಲನ್ ಗ್ಲೌಸಸ್ ತೊಗೊಂಡಿದ್ದೀನಿ, ಒಂದು ವಾಟರ್ ಪ್ರೂಫ್ ಗ್ಲೌಸ್ ಒಂದು ತೊಗೊಂಡಿದ್ದೀನಿ. ಆ್ಯಂಡ್ ಅದೇ ಅಲ್ಲಿ ಹೇಗಿರುತ್ತೆ ಏನು, ಮತ್ತು ನೀವು ಜರ್ನಿ ಮಾಡುವಾಗ ನೈಟೆಲ್ಲ ಸಿಕ್ಕಾಪಟ್ಟೆ ಚಳಿ ಆಗೋದ್ರಿಂದ ಸೊ ನೀವು ಉಲನ್ ಹಾಕೊಂಡು I mean gloves ಹಾಕೊಳ್ಳೇಬೇಕಾಗತ್ತೆ. ಸೊ ಹಾಗಾಗಿ ನಾನು ಟೂ ಪೇರ್ಸ್ ಇದು ಆ್ಯಂಡ್ ಒನ್ ಪೇರ್ ವಾಟರ್ ಪ್ರೂಫಿಂಗ್ ತೊಗೊಂಡಿದ್ದೀನಿ ನಾನು. ಬಂಡನ್ ಬಂಡನ್ ಒಂದು ತೊಗೊಂಡಿದ್ದೀನಿ, ಯಾಕಂತ ಹೇಳಿದ್ರೆ ಇದು ಏನು ಟ್ರೆಕ್ಕಿಂಗ್ ಮಾಡೋ ಟೈಮ್ನಲ್ಲಿ ಅದು ಕುದುರೆ ಲದ್ದಿ ಎಲ್ಲ ಬಿದ್ದು ಕಪ್ಪು ವಾಸನೆ ಬರ್ತಾ ಇರುತ್ತೆ ಒಂದು, ಹಾಗಿದ್ದ ಅಟ್ಲೀಸ್ಟ್ ಒಂದು ನೋಸ್ ಕವರ್ ಮಾಡ್ಕೋಬೋದು, ಇದನ್ನು ಫೇಸ್ ಕವರ್ ಮಾಡ್ಕೋಬೋದು. ಆ್ಯಂಡ್ ಇದನ್ನು ನೆಕ್ ವಾರ್ಮರ್ ಆಗಿ ಯೂಸ್ ಮಾಡ್ಕೋಬೋದು, ಆ್ಯಂಡ್ ಹೆಡ್ ಬ್ಯಾಂಡಾಗಿ ಯೂಸ್ ಮಾಡ್ಕೋಬೋದು. ಏನೂ ಬೇಡ, ಜಸ್ಟ್ ಕ್ಯಾರಿ ಮಾಡ್ಬೇಕಂತ ಹೇಳಿದ್ರೆ ಹೀಗೆ ಹೇಗಾದರೂ ಹಾಕೋಬೋದು, ಅಟ್ಲೀಸ್ಟ್ ಏನಕ್ಕಾದರೂ ಯೂಸ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು ಒಂದು ಬಂಡನ್ ಇಟ್ಕೊಂಡಿದ್ದೀನಿ. ಇದು ಮಲ್ಟಿಪರ್ಪಸ್ ಆಗಿ ಯೂಸ್ ಆಗುತ್ತೆ. ಸೊ ಹಾಗಾಗಿ ಇದು ಒಂದೊಂದು ತೊಗೊಂಡಿದ್ದೀನಿ ನಾನು. ಆ್ಯಂಡ್ ಅಲ್ಲಿ ಒಂದು ಎಷ್ಟೇ ಚಳಿ ಇದ್ರೂ ಮಳೆ ಯಾವಾಗ ಬೇಕಾದರೂ ಬರ್ಬೋದು, ಸೊ ಎನಿ ಟೈಮ್ ಮಳೆ ಬರ್ಬೋದು. ಸೊ ಹಾಗಾಗಿ ರೈನ್ ಕೋಟ್ ಮಸ್ಟ್ ಅಲ್ಲಿಗೆ, ಯಾಕಂದರೆ ಯಾವಾಗ ಬೇಕಾದ್ರೂ ಬಿಸಿಲು ಬರ್ಬೋದು, ಯಾವಾಗ ಬೇಕಾದ್ರೂ ಚಳಿ ಆಗ್ಬೋದು, ಯಾವಾಗ ಬೇಕಾದ್ರೂ ಮಳೆ ಬರ್ಬೋದು, ಆ ಥರ ಕ್ಲೈಮೇಟ್ ಇರೋದ್ರಿಂದ ಸೊ ಒಂದು ರೈನ್ ಕೋಟ್ ಇಟ್ಕೊಂಡಿದ್ದೀನಿ, ವಿತ್ ಕ್ಯಾಪ್ ತೊಗೊಂಡಿದ್ದೀನಿ, ಇದು ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದ್ರ ಜೊತೆ ಇರಲಿ ಅಂತ ಹೇಳ್ಬಿಟ್ಟು ನಾನೊಂದು ಪೋರ್ಟಬಲ್ ಅಂಬ್ರೆಲಾನ ಒಂದು ತೊಗೊಂಡಿದ್ದೀನಿ. ಇದು ಚಿಕ್ಕದಾಗಿ ಹ್ಯಾಂಡಿ ಆಗಿರೋದ್ರಿಂದ ಸೊ ಟ್ರಾವೆಲಿಗೆ ಇದು ಸಖತ್ ಯೂಸ್ ಆಗುತ್ತೆ. ಸೊ ಹೀಗಿರೋದ್ರಿಂದ ಸೊ ನೀವು ಎಲ್ಲಿಗೆ ಹೇಗೆ ಬೇಕಾದರೂ ನೀವು ಕ್ಯಾರಿ ಮಾಡುವಾಗ ಇದಾಗುತ್ತೆ. ಸೊ ಇದು ಒಂದು ಅಂಬ್ರೆಲಾನ ಇಟ್ಕೊಂಡಿದ್ದೀನಿ. And the next compulsory power bank ಬೇಕು, ಯಾಕಂದರೆ ಅಲ್ಲಿ ನೀವು ಹೋಗೋ ದಾರಿನಲ್ಲಿ ವಿಡಿಯೋ ಶೂಟ್ ಮಾಡ್ತೀರಾ, ಇಲ್ಲ ಸೀನ್ರಿ ಚೆನ್ನಾಗಿದೆ ಅಂತ ಫೋಟೋಸ್ ಏನಾದ್ರು ತೊಗೊಳ್ತೀರಾ, ಆ್ಯಂಡ್ ಅವಾಗ ಬ್ಯಾಟ್ರಿ ಖಾಲಿಯಾಗಿರುತ್ತೆ. ಆ್ಯಂಡ್ ನೀವು ಒನ್ ಡೇನಲ್ಲೇ ಹೋಗಿ ಒನ್ ಡೇನಲ್ಲೇ ವಾಪಸ್ ಬರ್ಲಿಕ್ಕೆ ಆಗ್ದಲೇ ಇರೋದ್ರಿಂದ ಬೆಟರ್ ನೀವು ಪವರ್ ಬ್ಯಾಂಕ್ ಇಟ್ಕೊಳ್ಳೋದು. ನಂದು ಬಂದು ಟ್ವೆಂಟಿ ತೌಸಂಡ್ ಪವರಿಂದ ಇಟ್ಕೊಂಡಿದ್ದೀನಿ. So power bank is must. And of course ನಿಮ್ಮ ಚಾರ್ಜರ್ ಕಂಪಲ್ಸರಿ.
ಆ್ಯಂಡ್ ಒಂದು ಟಾರ್ಚು, ಯಾಕಂದರೆ ಅಲ್ಲಿ ನೈಟಲ್ಲಿ ಏನಾದರೂ ನೀವು ಆಚೆ ಹೋಗಬೇಕು ಅಂತ ಹೇಳಿದಾಗ, ಇಲ್ಲ ಹೋಗೋ ದಾರಿನಲ್ಲಿ ಕತ್ಲೆ ಆಯಿತು, ಇನ್ನೊಂದೇನಾದರೂ ಇದ್ದಾಗ ಅದು ತೊಗೊಳೋದು ಈಸಿ. ನಾನು ಬಂದು ಇಲ್ಲಿ ಚಾರ್ಜಬಲ್ ಟಾರ್ಚ್ ತೊಗೊಂಡಿದ್ದೀನಿ. ಸೊ ಇದಕ್ಕೆ ಬಂದು ಈಗ ಏನಿರುತ್ತೆ, ನೀವು ಹೆಡ್ಡಿಗೆ ಹಾಕೊಳ್ಳೋದು ಇದನ್ನು, ಲೈಕ್ ತೋರಿಸ್ತೇನೆ. ಸೊ ಈ ಥರ ಹಾಕೊಳ್ಳೋದು ಬರುತ್ತೆ. ಇದನ್ನು ನೀವು ಅಲ್ಲಿ I mean ಹೆಡ್ಡಿಗೆ ನಿಮಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಹೀಗೆ ನೀವು ಕೈಗಾದ್ರೂ ಹಾಕೋಬೋದು, ಅಥವಾ ಇಲ್ಲಿ ಪ್ಯಾಂಟ್ ಹುಕ್ಕಿಗಾದ್ರೂ ನೀವು ಹಾಕೋಬೋದು. ಸೊ ಇದು ಮಲ್ಟಿಪರ್ಪಸ್ ಆಗೋದ್ರಿಂದ ನಾನು ಈ ಥರ ಟಾರ್ಚ್ನ ತೊಗೊಂಡಿದ್ದೀನಿ. ಬಟ್ ಒಂದು torch is compulsory. And dry fruits ನಾನು ಬಂದು ಈ ಪಿಸ್ತಾ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಬಂದು ಏನಕ್ಕೆ ಅಂತ ಹೇಳಿದ್ರೆ, ನೀವು ಏನು ಟ್ರಕ್ಕಿಂಗ್ ಮಾಡುವಾಗ ಬಂದು ಸುಸ್ತಾಗುತ್ತೆ ಆ್ಯಂಡ್ ಊಟ ಜಾಸ್ತಿ ಮಾಡಿದ್ರೆ ನೀವು ಮೇ ಹತ್ಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಿಮಗೆ ಸ್ವಲ್ಪ ಎನರ್ಜಿ ಬರಲಿಕ್ಕೋಸ್ಕರ ನೀವು ಡ್ರೈ ಫ್ರೂಟ್ಸ್ಗಳನ್ನ ಕ್ಯಾರಿ ಮಾಡೋದು ಬೆಟರ್. ಇದ್ರ ಜೊತೆಗೆ ನೀವು ಎಲೆಕ್ಟ್ರೋಲೈಟು, ಗ್ಲೂಕಾನ್ ಡಿ ಆ ಥರ ಯಾವುದಾದ್ರೂ ಬೇರೆದನ್ನು ತೊಗೊಂಡು ಹೋಗ್ಬೋದು. ಇದಾಯಿತು. ಆಮೇಲೆ ಒಂದು ಪ್ಲಾಸ್ಟಿಕ್ ಕವರು. ಪ್ಲಾಸ್ಟಿಕ್ ಕವರ್ ಏನಕ್ಕೆ ಅಂತ ಹೇಳಿದ್ರೆ, ಮಳೆ ಏನಾದರೂ ಬಂದು ಡ್ರೆಸ್ ಏನಾದರೂ ಬೆಟ್ಟಾಯಿತು, ಇಲ್ಲ ಇನ್ನೇನೋ ಗಾರ್ಬೇಜ್ನ ಹಾಕ್ಬೇಕು ನೀವು, ಸೊ ಅಲ್ಲೆಲ್ಲೂ ನಿಮಗೆ ಇದಿರಲ್ಲ ಅಂತ ಹೇಳಿದಾಗ ಬೆಟರ್ ಒಂದು ಪ್ಲಾಸ್ಟಿಕ್ ಕವರ್ನ ಇಟ್ಕೊಳ್ಳೋದು. ಆ್ಯಂಡ್ ಇದು ಆ್ಯಕ್ಚುಲಿ ಒಂದು ಏನಂತ ಹೇಳಿದ್ರೆ ಇನ್ಹೇಲರು. ಇನ್ಹೇಲರ್ ಇಲ್ದಲೇ ಇದ್ದರೆ ಕರ್ಪೂರನ ನೀವು ಇಟ್ಕೋಬೋದು. ಪಚ್ಚ ಕರ್ಪೂರ ಏನು ಬರುತ್ತೆ ಅದನ್ನು ಚೆನ್ನಾಗಿ ಪುಡಿ ಮಾಡಿಬಿಟ್ಟು ಒಂದು ಚಿಕ್ಕ ಚಿಕ್ಕ ಬಟ್ಟೆನಲ್ಲಿ ಕಟ್ಬಿಟ್ಟು ನೀವು ಅದನ್ನು ಆಗಾಗ ಸ್ಮೆಲ್ ಮಾಡೋದ್ರಿಂದ ಸೊ ನಿಮಗೆ ಮೇಲ್ಗಡೆ ಹೋಗ್ತಾ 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 ಬ್ರೀತಿಂಗ್ ಪ್ರಾಬ್ಲಮ್ ಆಗುತ್ತೆ. ಆಲ್ಟಿಟ್ಯೂಡ್ ಹೈ ಇರೋದ್ರಿಂದ ನಿಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಕಷ್ಟ ಆಗೋದ್ರಿಂದ ಸೊ ಅದನ್ನು ಇನ್ಹೇಲ್ ಮಾಡೋದ್ರಿಂದ ಬ್ರೀತಿಂಗ್ ಪ್ರಾಬ್ಲಮ್ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ, ಅಂದರೆ ಬ್ರೀತಿಂಗ್ ಈಸಿ ಆಗುತ್ತೆ. ಎಸ್ಪೆಷಲಿ ಅಸ್ತಮಾ ಇರೋರಂತೂ ಕಂಪಲ್ಸರಿ ಮಾಡಬೇಕು. ನಾನು ಕರ್ಪೂರದ ಬದಲು ಕರ್ಪೂರ ಅದೇ ಥರ ಇನ್ಹೇಲರ್ ಬಂದು ಇದು ಹರ್ಬ್ಸ್ ಇನ್ ಇನ್ಹೇಲರ್ ಇದು. ಸೊ ಇದರಲ್ಲೆಲ್ಲ ಕಂಪ್ಲೀಟ್ ಇರುತ್ತೆ. ಸೊ ಇದು ಬಂದು ಯಾಕೆ ಈ ಥರ ಚಿಕ್ಕ ಚಿಕ್ಕ ಪಾಟ್ಲಿ ಮಾಡಿ ಇಟ್ಟಿರ್ತಾರೆ. ಸೊ ಇದು ನೀವು ಇದು ಮಾಡೋದ್ರಿಂದ ಸೇಮ್ ಎಕ್ಸಾಕ್ಟ್ಲಿ ಕರ್ಪೂರ ಥರನೇ ಸ್ಮೆಲ್ ಬರುತ್ತೆ. ಸೊ ಇದನ್ನು ಅವಾಗವಾಗ ಸ್ಮೆಲ್ ಮಾಡೋದ್ರಿಂದ ಹ್ಞೂ ಅವಾಗವಾಗ ಸ್ಮೆಲ್ ಮಾಡೋದ್ರಿಂದ ಬ್ರೀತಿಂಗ್ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಇದನ್ನು ಕ್ಯಾರಿ ಮಾಡ್ತಾ ಇರಬೇಕು. ಹ್ಞೂ ಇದು ನನ್ನ ಮೆಡಿಸಿನ್ಸ್ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ಬೇಸಿಕ್ ಮೆಡಿಸಿನ್ಸ್ ಎಲ್ಲ ಇದರಲ್ಲಿದೆ. ಆ್ಯಂಡ್ ಓಲಿನಿ ಇದೆ, ಆ್ಯಂಡ್ ನನ್ನ ಮಗುದಿದೆ, ಪ್ಯಾಂಡಿ ಇದೆ, ಡೋಲೋ ಸಿಕ್ಸ್ ಫಿಫ್ಟಿ ಇದೆ. ಸೊ ಈ ಥರ ಸುಮಾರು ಎಲ್ಲ ಮೆಡಿಸಿನ್ಸ್ಗಳು ಇದೆ. ಆಮೇಲೆ ಸೇಫರ್ ಸೈಡಿಗೆ ಪ್ಲಾಸ್ಟರ್ಸ್ಗಳನ್ನ ಮತ್ತು ಬ್ಯಾಂಡೇಜ್ಗಳನ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಎಲೆಕ್ಟ್ರೋಲೈಟ್ಸ್ ಇದೆ. ಸೊ ಇದನ್ನೆಲ್ಲ ನಾನು ಇದರಲ್ಲಿ ಕ್ಯಾರಿ ಮಾಡ್ತಾ ಇರ್ತೀನಿ. ಸೊ ಟ್ರಾವೆಲಿಗೆ ಇದು.
ಯೂಸ್ ಆಗುತ್ತೆ ಅಂತೇಳಿ ನಾನು ಇದ್ರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಆ್ಯಂಡ್ ಸಾಕ್ಸಸ್ ಮೇಯ್ನಾಗಿ ಇಟ್ಕೋಬೇಕು. ಆ್ಯಕ್ಚುಲಿ ಸಾಕ್ಸಸ್ ನಂದು ಒಂದು ಸ್ವಲ್ಪ ಇನ್ನೂ ಆರ್ಡ್ರ್ ಮಾಡಿರೋದು ಇನ್ನೂ ಬಂದಿಲ್ಲ. ಹಾಗಾಗಿ socks, woollen socks better actually. Woollen ಸಾಕ್ಸಸ್ನ ಆದಷ್ಟು ಕ್ಯಾರಿ ಮಾಡಿ. ಆ್ಯಂಡ್ ಗಾಗಲ್ಸ್ ಬೇಕಾಗತ್ತೆ. ಗಾಗಲ್ಸ್ ಬಂದು ಕ್ಲೈಮೇಟ್ ವೇರಿಯೇಷನ್ಸ್ ಆಗೋದ್ರಿಂದ ಬೆಟರ್ ನೀವು ಗಾಗಲ್ಸ್ ಕ್ಯಾರಿ ಮಾಡೋದು. ಆ್ಯಂಡ್ this one ಇದು ಬಂದು ಇದು ಬಂದು ಫೋಲ್ಡಬಲ್ ಸ್ಪೆಕ್ಸ್ ಆಗಿದೆ. ಸೊ ಇದು ಬಂದು ನಿಮಗೆ ಸೊ ಇಷ್ಟೇ ಇರುತ್ತೆ. ಸೊ ನಿಮಗೆ ಅದು ಸೊ ಈ ಥರ ಇರೋದ್ರಿಂದ ಸೊ ಇದು ನೀವು ಕ್ಯಾರಿ ಮಾಡಲಿಕ್ಕೆ ಟ್ರಾವೆಲ್ಗೆ ಸಖತ್ ಯೂಸ್ ಆಗೋದ್ರಿಂದ ಸೊ ಇದನ್ನು ಯಾವಾಗಲೂ ನಾನು ಮ್ಯಾಕ್ಸಿಮಮ್ ಕ್ಯಾರಿ ಮಾಡ್ತೀನಿ ಇದನ್ನು. ಆ್ಯಂಡ್ ತುಂಬ ಏನಾದರೂ ಗಾಳಿ ಬಂತಂದರೆ ಅಟ್ಲೀಸ್ಟ್ ಇದೊಂಚೂರು ಕವರ್ ಆಗಲಿ ಅನ್ನೋದಕ್ಕೋಸ್ಕರ ಇದೊಂದು. ಹ್ಞೂ ಇದರಲ್ಲಿ ಟಾಯ್ಲೆಟ್ರೀಸ್ ಎಲ್ಲ ಇದೆ. ಇದರಲ್ಲಿ ಬಂದು ಪೇಪರ್ ಸೋಪು, ಇದರಲ್ಲಿ ವೆಟ್ ಟಿಶ್ಯೂ ಇಟ್ಕೊಂಡಿದ್ದೀನಿ, ಲೋಫು ಆ್ಯಂಡ್ ಇದೊಂದು ಫೇಸ್ ವಾಶು. ಆ್ಯಂಡ್ ಇದರಲ್ಲಿ ಬಂದು ಶ್ಯಾಂಪು, ಸೋಪು, ಕಂಡೀಷ್ನರ್ ಎಲ್ಲ ಇದೆ. And toothpaste, brush and ಒಂದು ಸ್ಮಾಲ್ ಪರ್ಫ್ಯೂಮ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಪ್ರೈಮರ್ನ ಹಾಕಿಟ್ಕೊಂಡಿದ್ದೀನಿ. ಮೇಯ್ನ್ ಥಿಂಗ್ ಶೂ. ಇದ್ಯಾಕೆ ಹೈ ಶೂ ತೊಗೊಳ್ತಿದ್ದೀನಿ ಅಂದರೆ ಸ್ಪೋರ್ಟ್ಸ್ ಶೂ ಹಾಕೋಬೋದು. ಸ್ಪೋರ್ಟ್ಸ್ ಶೂನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಆ್ಯಂಕಲ್ವರೆಗೂ ಬರೋದ್ರಿಂದ ಸೊ ಹೀಗೆ ನೀವು ಹತ್ಕೊಂಡು ಹೋಗ್ತಾ ಇರೋದನ್ನ ಕಾಲೇನಾದ್ರು ಸ್ಕಿಡ್ ಆಯಿತು ಅಂದರೆ ಆ್ಯಂಕಲಿಗೆ ಬಂದು ಪ್ರೆಷರ್ ಬೀಳೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ರಿಸ್ಕ್ ಬೇಡ ಅಂತ ಹೇಳ್ಬಿಟ್ಟು ಆ್ಯಂಕಲ್ ಗ್ರಿಪ್ ಇರುವಂಥ ನಾನು ಆ್ಯಂಕಲ್ ಲೆಂತ್ವರೆಗೂ ತೊಗೊಂಡಿದ್ದೀನಿ. ಆ್ಯಂಡ್ ಕೆಳಗಡೆಗೆ ಬಂದು ನಿಮ್ಮದು ಈ ಥರ ಗ್ರಿಪ್ ಇರೋಂಥ ತೊಗೊಳ್ರಿ. ನಾರ್ಮಲ್ ಸ್ಪೋರ್ಟ್ಸ್ ಶೂನಲ್ಲಿ ಬಂದು ನಿಮಗೆ ಈ ಥರ ಗ್ರಿಪ್ ಸಿಗಲ್ಲ. ಸೊ ಹಿಂಗೆ ನಿಮ್ಗೆ ಹತ್ತುವಾಗ ಬಂದು ಅಲ್ಲೇನು ಕುದುರೆ ಲದ್ದಿ ನೀರಿರುತ್ತೆ, ಇಲ್ಲ ಸಿಕ್ಕಾಪಟ್ಟೆ ಕಲ್ಗಳಿರೋ ಸ್ಕಿಡ್ಡಿ ಆಗುತ್ತೆ. ಸೊ ಹಾಗಾಗಿ ಈ ಥರ ಗ್ರಿಪ್ ಇರೋದು ತೊಗೊಂಡಾಗ ಬಂದು ನಿಮಗೆ ಯೂಸ್ ಆಗುತ್ತೆ. ಸೊ ಇದೊಂದು ಕಂಪಲ್ಸರಿ ತೊಗೊಳ್ಳಿ. ಜಾಕೆಟ್ಸು ಅದೆಲ್ಲ ಬಂದು ನೀವು ಎಷ್ಟೇ ಸ್ಮಾಲಾಗಿ ಫೋಲ್ಡ್ ಮಾಡ್ತೀವಿ ಅಂತ ಹೇಳಿದ್ರು ನಾವು ಸ್ವಲ್ಪ ಬಲ್ಕಿಯಾಗಿನೇ ಕಾಣುತ್ತೆ. ಸಿ ಸೊ ಇಷ್ಟು ಸ್ಪೇಸ್ ಕವರ್ ಆಗ್ತಾ ಹೋಗುತ್ತೆ. ಸೊ ನೀವು ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಥರದ್ದು ಏನೇನು ಇರುತ್ತೆ ನಿಮ್ಮದು ಇದನ್ನೆಲ್ಲದನ್ನು ನಾನು ಹೇಗೆ ಪ್ಯಾಕ್ ಮಾಡ್ತೀನಿ ಅಂತ ಹೇಳಿದ್ರೆ ಈ ಥರ ಒಂದು ಕವರ್ ಬರುತ್ತಲ್ಲ, ಸೊ ಈ ಥರ ಕವರಿಗೆ ಹಾಕಿ ಜಿಪ್ಲಾಕ್ ಕವರ್ ಇದು. ಸೊ ಇದು ಈ ಥರದ್ರಲ್ಲಿ ಇಲ್ಲಿ ಕ್ಯಾಪ್ ಇರುತ್ತೆ, ಇದನ್ನು ಕ್ಯಾಪ್ ರಿಮೂವ್ ಮಾಡಿ ಇದ್ರೊಳಗಡೆ ಏನೇನು ಬೇಕೋ ಎಲ್ಲ ಐಟಮ್ಸ್ನ ಡಂಪ್ ಮಾಡಿ ಇದನ್ನ ಹೀಗೆ ಸೀಲ್ ಮಾಡಿಬಿಡ್ಬೇಕು.
ಸೊ ಇದನ್ನು ಹೀಗೆ ಮಾಡಿದ್ರೆ ಸೊ ಅದು ಏರ್ ಪಂಪ್ ಔಟ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಇದನ್ನು ಹಾಕಿದ್ರೆ ಸೊ ನಿಮ್ಮದು ಇದರಲ್ಲಿರೋದು ಬಂದು ಕಂಪ್ಲೀಟ್ಲಿ ಜಿಪ್ ಲಾಕ್ ಆಗಿರುತ್ತೆ, ಪ್ರೆಸ್ ಆಗೋಗುತ್ತೆ. ನಾನು ಇದನ್ನು ಮಾಡಿ ನಿಮಗೆ ತೋರಿಸ್ತೀನಿ ಇದನ್ನು ಹೇಗೆ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನು ನನ್ನ packing ಈ ಥರ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಸಿಕ್ಕಾಪಟ್ಟೆ ಮೀನ್ ಈ ವಿಡಿಯೋ ನಿಮಗೆಲ್ರಿಗೂ ತುಂಬ ಇಷ್ಟ ಆಗಿರುತ್ತೆ ಅಂತ ಹೇಳ್ಕೊಡ್ತೀನಿ. ಯಾಕಂದರೆ ಇದು ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ನೀವು ಯಾರಾದರೂ ಕೇದಾರನಾಥ್ ಆಗಲಿ, badrinath ಆಗಲಿ ಅಥವಾ ಎಲ್ಲಿಗಾದ್ರು ಹೋಗೋದಿತ್ತು ಅಂತ ಹೇಳಿದ್ರೆ, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.